Belaku News One Kannada ಸುದ್ದಿವಾಹಿನಿ, ಇದು ಸತ್ಯ ಸುದ್ದಿಗಳ ಹೂರಣ.
ಅಪಪ್ರಚಾರ ಮಾಡುವವರಿಗೆ ಕೌಂಟರ್ ಕೊಟ್ಟ ಸಚಿವ ಡಾಕ್ಟರ್ ಎಂ ಸಿ ಸುಧಾಕರ್. ಬಲಿಜ ಸಮುದಾಯದವರಿಂದ ಸಚಿವರಿಗೆ ಅದ್ದೂರಿ ಸನ್ಮಾನ. ಚಿಂತಾಮಣಿ ಕ್ಷೇತ್ರದಲ್ಲಿ ನಡೆಯುತ್ತಿರುವ ಅಭಿವೃದ್ಧಿ ಕಾರ್ಯಗಳನ್ನು ಸಹಿಸದ ಹಾಗೂ ಸತ್ಯಾಸತ್ಯತೆಗಳನ್ನು ಅರಿಯದ ಹಲವು ಮಂದಿ ಇಲ್ಲ ಸಲ್ಲದ ಅಪಪ್ರಚಾರ ಮಾಡುತ್ತಿದ್ದಾರೆಂದು ರಾಜ್ಯದ ಉನ್ನತ ಶಿಕ್ಷಣ ಸಚಿವರು, ಜಿಲ್ಲಾ ಉಸ್ತುವಾರಿ ಸಚಿವರು ಹಾಗೂ ಕ್ಷೇತ್ರದ ಶಾಸಕರು ಸಹ ಆಗಿರುವ ಸನ್ಮಾನ್ಯ ಡಾಕ್ಟರ್ ಎಂ ಸಿ ಸುಧಾಕರ್ ಅವರು ತಿಳಿಸಿದರು. ಚಿಂತಾಮಣಿ ನಗರದ ಹೊರವಲಯದಲ್ಲಿರುವ ನಲ್ಲಗುಟ್ಲಹಳ್ಳಿ ಸಮೀಪ ಬಲಿಜ ಸಮುದಾಯದವರಿಗೆ ಸರ್ಕಾರದಿಂದ ಮೂವತ್ತು ಗುಂಟೆ ಜಮೀನನ್ನು ಮಂಜೂರು ಮಾಡಿಸಿರುವ ಹಿನ್ನೆಲೆಯಲ್ಲಿ ತಾಲೂಕಿನ ಬಲಿಜ ಸಮುದಾಯದವರು ನಗರದ ಮಾಳಪಲ್ಲಿಯಲ್ಲಿರುವ ಸಚಿವರ ಸ್ವಗೃಹವಾದ ಅಂಜನಿ ನಿವಾಸದಲ್ಲಿ ಏರ್ಪಡಿಸಿದ್ದ ಅಭಿನಂದನಾ ಸಮಾರಂಭದಲ್ಲಿ ಸನ್ಮಾನವನ್ನು ಸ್ವೀಕರಿಸಿ ಮಾತನಾಡಿದರು. ಕ್ಷೇತ್ರದಲ್ಲಿ ನಡೆದಿರುವ ಹಾಗೂ ನಡೆಯುತ್ತಿರುವ ಅಭಿವೃದ್ಧಿ ಕಾರ್ಯಗಳ ಬಗ್ಗೆ ಹಾಗೂ ಮುಂದೆ ಕೈಗೊಳ್ಳಲಿರುವ ಕಾರ್ಯ ಯೋಜನೆಗಳ ಬಗ್ಗೆ ಸೂಕ್ತ ರೀತಿಯಲ್ಲಿ ವಿವರಿಸುವುದರ ಮೂಲಕ ಅಪಪ್ರಚಾರ ಮಾಡುತ್ತಿರುವ ಮಂದಿಗೆ ಎದಿರೇಟು ನೀಡಿದರು. ಅತ್ಯಧಿಕ ಸಂಖ್ಯೆಯಲ್ಲಿ ಸೇರಿದ್ದ ಬಲಿಜ ಸಮುದಾಯದವರು ಸನ್ಮಾನ್ಯ ಶಾಸಕರನ್ನು ಅದ್ದೂರಿಯಾಗಿ ಸನ್ಮಾನಿಸಿ ತಮ್ಮ ಜನಾಂಗವೂ ಸೇರಿದಂತೆ ಇತರೆ ಸಮುದಾಯದವರಿಗೂ ಸಹ ನಿವೇಶನಗಳನ್ನು ಮಂಜೂರು ಮಾಡಿಸಿ ರಾಜ್ಯಕ್ಕೆ ಮಾದರಿಯಾಗಿರುವ ಸಚಿವರಿಗೆ ಅಭಿನಂದನೆಗಳನ್ನು ಸಲ್ಲಿಸಿದರು. ಈ ಸಂದರ್ಭದಲ್ಲಿ ತಾಲೂಕು ಬಲಿಜ ಸಂಘದ ಅಧ್ಯಕ್ಷರು ಹಾಗೂ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರೂ ಆಗಿರುವ ಮುರುಗಮಲ್ಲ ಲಕ್ಷ್ಮೀನಾರಾಯಣ ರೆಡ್ಡಿ, ರಾಜ್ಯ ಬಲಿಜ ಸಂಘದ ಕಾರ್ಯಕಾರಿ ಸಮಿತಿ ಸದಸ್ಯರಾದ ಕುಂಟಗಡ್ಡೆ ಲಕ್ಷ್ಮಣ್ ಸೇರಿದಂತೆ ಹಲವಾರು ಮುಖಂಡರು ಉಪಸ್ಥಿತರಿದ್ದರು. ಈ ಅಭಿನಂದನಾ ಸಮಾರಂಭದಲ್ಲಿ ಬಲಿಜ ಸಮುದಾಯದವರೊಂದಿಗೆ ಇತರೆ ಜಾತಿ, ಜನಾಂಗ, ಧರ್ಮದ ಜನರು ಸಹ ಪಾಲ್ಗೊಂಡು ಸೌಹಾರ್ದತೆ ಮೆರೆದರು.
ಯಾಕಂದ್ರೆ ಪ್ರತಿಯೊಂದು ಕಾರ್ಯಕ್ರಮದ ಸಂದರ್ಭದಲ್ಲಿ ಎಲ್ಲ ಸಮುದಾಯದವರು ಬಂದು ನಮಗೆ ಏನಾದರೂ ಚಟುವಟಿಕೆಗಳು ಮಾಡುವಂಥದ್ದಕ್ಕೆ ಜಾಗ ಕೊಡಿಸಿ ಜಾಗ ಕೊಡಿಸಿ ಅಂತಕ್ಕಂಥದ್ದು. ಹತ್ತು ವರ್ಷ ವಿರಾಮ ಇತ್ತು. ಹತ್ತು ವರ್ಷ ಯಾವುದು ನನ್ನ ಮೇಲೆ ಜವಾಬ್ದಾರಿ ಇರಲಿಲ್ಲ, ನಾನೇನು ಅದರ ಬಗ್ಗೆ ಆಲೋಚನೆ ಮಾಡುವಂಥದ್ದು ಇರಲಿಲ್ಲ, ಅಥವಾ ನನ್ನ ಮೇಲೆ ಆಬ್ಲಿಗೇಷನ್ನು ಇರಲಿಲ್ಲ. ಆದರೆ ಈಗ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಗೆದ್ದ ಮೇಲೆ ನಾನು ಯೋಚನೆ ಮಾಡಿ ಇದೇನಾದರೂ ಒಂದು ಈ ಆಸೆ ತೀರಿಸ್ಬೇಕಲ್ಲ ಎಲ್ಲರಿಗೂ. ಯಾಕಂದ್ರೆ ನೀವು ನೋಡಿದ್ದೀರ, ರಾಜಕಾರಣದಲ್ಲಿ ರಾಜಕೀಯ ಅವಕಾಶಗಳಿಗೆ, ರಾಜಕೀಯ ಬೇಳೆ ಬೇಯಿಸ್ಕೊಳ್ಳುವಂಥದ್ದಕ್ಕೆ ಅದೊಂದು ರೀತಿ ನಿರಂತರವಾಗಿ ಬಹಳ ವರ್ಷಗಳಿಂದ ಇರಲಿಲ್ಲ ಇದು ನಮ್ಮ ಚಿಂತಾಮಣಿಯಲ್ಲಿ. ಈ ಹೊರಗಡೆಯಿಂದ ಬಂದಂಥವ್ರು ಮತ್ತು ಅವ್ರಿಗೆ ಸ್ವಲ್ಪ ಕೆಲವರು ಕುಮ್ಮಕ್ಕು ಕೊಡುವಂಥವ್ರು ಇದ್ದಾರೆ, ಹೆಸರು ಹೇಳಕ್ ಹೋಗೋದಿಲ್ಲ. ಚಿಂತಾಮಣಿಯಲ್ಲಿ ಆಂಜನೇಯ ರೆಡ್ಡಿ ಅವರ ಕುಟುಂಬ, ಚೌಡರೆಡ್ಡಿ ಅವರು ಮತ್ತು ಸುಧಾಕರ್ ಅವರು ಎಲ್ಲ ಜಾತಿಯ ಧರ್ಮದ ಜೊತೆ ಚೆನ್ನಾಗಿದ್ದಾರೆ. ಇವರನ್ನೇನಾದರೂ ರಾಜಕೀಯವಾಗಿ ಇವರಿಗೆ ತೊಂದರೆ ಮಾಡಬೇಕು ಅಂದರೆ ಇದು ಅಭಿವೃದ್ಧಿ ವಿಚಾರ ಅಥವಾ ಬೇರೆ ವಿಚಾರಗಳಲ್ಲಿ ಮಾಡೋಕ್ಕೆ ಸಾಧ್ಯ ಇಲ್ಲ. ಕೇವಲ ಜಾತಿಗಳ ಹೆಸರಲ್ಲಿ ಜನರನ್ನ ಎತ್ತುಕಟ್ಟಿದ್ರೆ ಸುಲಭವಾಗಿ ಅವರನ್ನು ಅವರಿಂದ ನಾವು ಜನರನ್ನ ದೂರ ಮಾಡ್ಬೋದು ಅಂತಕ್ಕಂಥದ್ದು ಇವತ್ತು ವಂಚಾಕಿರ್ತಕ್ಕಂಥದ್ದು ಹತ್ತು ವರ್ಷದಿಂದ ಅಲ್ಲ, ಬಹುಶಃ ಎರಡು ಸಾವಿರದ ನಾಲ್ಕು ಆ ಮಧ್ಯೆಯಿಂದ ಕೆಲವರು ಮಾಡಿದ್ದಾರೆ. ನಾನು ಯಾರು ಅಂತ ಹೇಳಕ್ ಹೋಗೋದಿಲ್ಲ. ಅವತ್ತಿಂದ ನನಗೆ ಎಲ್ಲರೂ ಬಂದು ಕೇಳೋದು ಭವನ ಭವನ ಅಂತಂದ್ರೆ ನನಗೆ ಯಾಕೋ ಭವನ ಅಂದ್ರೆ ನನಗೆ ಯಾಕೋ ಅದು ಸ್ವಲ್ಪ ಅಲರ್ಜಿ ಆಗೋಯ್ತು. ಈ ಭವನಗಳು ಬಹಳಷ್ಟು ಕಡೆ ಕಟ್ಟಿದ್ದಾರೆ, ಆದ್ರೆ ಆ ಭವನಗಳನ್ನ ಉಪಯೋಗ ಮಾಡ್ಕೊಳ್ತಾ ಇಲ್ಲ ಜನ. ಅಲ್ಲಿ ಹಸುಗಳು ಕಟ್ಟಾಕ್ತಾರೆ ಅಥವಾ ಕಸ ಹೊಡೆಯೋದು ಇಲ್ಲ, ಏನೂ ಮಾಡಲ್ಲ. ಆಮೇಲೆ ಬೇಡಿಕೆ ಏನಂದ್ರೆ ಸರ್ಕಾರ ಕೂಡ ತಪ್ಪು ಮಾಡಿದೆ. ಹಿಂದೆ ಸರ್ಕಾರಗಳು ಭವನ ಅಂತಕ್ಕಂಥದ್ದಕ್ಕೆ ಪ್ರೋತ್ಸಾಹ ಕೊಟ್ಬಿಟ್ಟಿದ್ದಾರೆ. ಎಷ್ಟೋ ಕಡೆ ಭವನ ಅಂತೇಳಿ ಅದು ದೇವಸ್ಥಾನವಾಗಿ ಕನ್ವರ್ಟ್ ಆಗ್ಬಿಟ್ಟಿದ್ದಾರೆ. ಈ ತರ ಬೇರೆ ಬೇರೆ ಆಗಿದ್ದಾವೆ. ಅದಕ್ಕೆ ನಾವು ಚಿಂತಾಮಣಿ ಹೃದಯ ಭಾಗದಲ್ಲಿ ಆ ಕಾಲದಲ್ಲೇ ಅಂಬೇಡ್ಕರ್ ಅವರ ಹೆಸರಲ್ಲಿ ಭವನ ಕಟ್ಟಬೇಕು ಅಂತ ತೀರ್ಮಾನ ಮಾಡಿ ನಾನೇ ಎಲ್ಲಾ ರೀತಿ ಅದಕ್ಕೆ ಜಾಗ ಗುರುತಿಸಿ ಎಲ್ಲ ಮಾಡಿದ್ದೆ. ಆದ್ರೂ ನನ್ನ ಮೇಲೆ ಅಪಪ್ರಚಾರ ಮಾಡಿದ್ರು. ದೊಡ್ಡ ಮಟ್ಟದಲ್ಲಿ ಸಾವಿರದ ಮುನ್ನೂರು ಜನ ಕೂರುವಂಥದ್ದಕ್ಕೆ ಭವನಕ್ಕೆ ನಾನು ಅಂದಾಜು ಮಾಡಿಸಿದ್ದೆ, ಏನು ವಿನ್ಯಾಸ ಮಾಡಿಸಿದ್ದೆ. ಸಮಾಜ ಕಲ್ಯಾಣ ಇಲಾಖೆಯಲ್ಲಿ ದುಡ್ಡು ಸಿಗಲ್ಲ ಅಷ್ಟು ಅಂತೇಳಿ ನಾನು ನಗರಸಭೆಯಿಂದ ಮಾಡಿಸೋಣ, ಅಂಬೇಡ್ಕರ್ ಕಲಾಭವನ ಅಂತ ಅದಕ್ಕೆ ಹೆಸರಿಟ್ಟಿದ್ದಕ್ಕೆ ಅದೇ ನನ್ನ ಮೇಲೆ ತಪ್ಪು ಅಂತ ಹೇಳಿ ಈ ತರ ಬಹಳಷ್ಟು ಆಪಾದನೆಗಳು. ವಾಲ್ಮೀಕಿ ಭವನಕ್ಕೆ ಜಾಗ ಅಂತೇಳಿ ಇಲ್ಲೇ ಫಿಲ್ಟರ್ ಬೆಡ್ ಪಕ್ಕದಲ್ಲೇ ಮೂವತ್ತು ಗುಂಟೆ ಹುಡುಕಿದ್ದೆ. ಅಧಿಕಾರಿಗಳು ಅವತ್ತು ಸಹಕಾರ ಕೊಡಲಿಲ್ಲ. ಕಡೆಗೆ ಅದೊಂದು ನನ್ನ ಮೇಲೆ ಅಪಪ್ರಚಾರ ಮಾಡು. ಆದ್ರೆ ಯಾರು ಎಲ್ಲರೂ ಕೇಳಿದ್ರು ಅಂತ ನಾನು ಹೇಳೋದಿಲ್ಲ. ಎಲ್ಲರೂ ಅವರ ಅಪಪ್ರಚಾರಗಳು ಮಾಡಿದ ರೀತಿಯಲ್ಲಿ ಜಾತಿ ಧರ್ಮದವ್ರು ಎಲ್ಲರೂ ಆ ರೀತಿ ಅದನ್ನ ನಿಜ ಅಂತ ಮಾಡಿಕೊಂಡು ನನ್ನ ವಿರುದ್ಧವಾಗಿ ಹೋಗಿದ್ದಿದ್ರೆ ಬಹುಶಃ ನನಗೆ ಠೇವಣಿನೇ ಬರ್ತಾ ಇರಲಿಲ್ಲ. ಯಾಕಂದ್ರೆ ಒಕ್ಕಲಿಗರ ಸಮಾಜವನ್ನು ಸೇರ್ಕೊಂಡು ನನಗೆ ನಾನು ವಿರುದ್ಧ ಅಂತ ಎತ್ಕೊಟ್ಬಿಟ್ರು. ನಾನು ಒಕ್ಕಲಿಗರ ಜಾತಿಗೂ ವಿರುದ್ಧ ಅನ್ನೋ ಲೆಕ್ಕದಲ್ಲಿ ಕೂಡ ಹೇಳಿದ್ರು. ಅದರಿಂದ ಏನೇನೋ ಅವರ ರಾಜಕೀಯ ಲಾಭಗಳಾಗುತ್ತೆ ಮಾಡಿದ್ರು. ಅವೆಲ್ಲ ಮಾಡಿದ್ರು ಸಹ ಅವರೆಲ್ಲ ಹಿಂದೆ ಬಿಟ್ಟು ನಾವು ಯಾವುದು ಅದನ್ನ ತಲೆ ಕೆಡಿಸ್ಕೊಳ್ತೀರಾ. ನನ್ನ ಕರ್ತವ್ಯ ಇದೆ ಇವತ್ತು ಅವರಿಗೆ ನಾವು ಗೌರವ ಕೊಡಬೇಕು ಮತ್ತು ನನ್ನ ಕೈಲಾದಷ್ಟು ಅವರಿಗೆ ಒಳ್ಳೇದು ಮಾಡಬೇಕು. ಎಲ್ಲರೂ ಇವತ್ತು ಚಿಂತಾಮಣಿಯಲ್ಲಿ ಒಂದು ಒಳ್ಳೆ ಗೌರವಯುತವಾದಂಥ ಒಂದು ಬದುಕನ್ನ ಕಟ್ಕೊಳ್ಳಿಕ್ಕೆ ನನ್ನ ಕೈಯಲ್ಲಿ ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ಒಳ್ಳೆ ಕೆಲಸನ ಮಾಡೋಣ. ಹತ್ತು ಜನಕ್ಕೆ ಒಳ್ಳೇದು ಮಾಡಬೇಕು. ಒಂದೊಂದು ಸಂದರ್ಭದಲ್ಲಿ ಹತ್ತು ಜನಕ್ಕೆ ಒಳ್ಳೇದು ಮಾಡುವಂಥ ಸಂದರ್ಭದಲ್ಲಿ ಒಬ್ಬರೋ ಇಬ್ಬರು ಅನಾನುಕೂಲ ಆಗ್ಬೋದು. ಈಗ ಒಂದು ಉದಾಹರಣೆ ಕೊಡ್ತೀನಿ ನಿಮ್ಗೆ. ತಮಗೆ ಗೊತ್ತಿದೆ ಸ್ಟೇಡಿಯಮ್ಮು ಯಾವ ರೀತಿ ಇತ್ತು ಹಿಂದೆ ಅಂತ. ಸ್ಟೇಡಿಯಮ್ಮು ಅಂಗಡಿಗಳನ್ನ ಕಟ್ಟಿದ್ ಯಾರು? ಮುಂಚೆ ಡಬ್ಬ ಅಂಗಡಿ ಇತ್ತು, ಹೌದಲ್ವಾ? ಚಿಂತಾಮಣಿ ಬೆಳಿಲಿಕ್ಕೆ ಆಗ್ತಿತ್ತ? ನಮ್ಮ ತಂದೆಯವರು ಆ ಕಾಲದಲ್ಲಿ ಅವರಿಗೆ ಮುನ್ನೂರು ರೂಪಾಯಿ ಬಾಡಿಗೆ ಮೂವತ್ತು ಸಾವಿರ ಅಡ್ವಾನ್ಸ್ ಕೊಡಿ, ನಿಮ್ಗೆ ಅಂಗಡಿ ಕಟ್ಕೊಡ್ತೀವಿ ಅಂತಕ್ಕಂಥ ಯೋಜನೆ ಮಾಡಿದ್ರು. ಕೆಲವರು ಕಟ್ಟಿದ್ರು, ಕೆಲವರು ಕಟ್ಟಲಿಲ್ಲ. ತೊಂಬತ್ನಾಲ್ಕರ ಚುನಾವಣೆ ಎಲ್ಲ ನಿಮ್ ತೊಂದರೆ ಮಾಡ್ಬಿಟ್ರು, ನಿಮ್ ಡಬ್ಬ ಅಂಗಡಿ ತೆಗೆದ್ಬಿಟ್ರು ಅಂತ ವಿರುದ್ಧವಾಗಿ ಓಟ್ ಹಾಕುವಂಥದ್ದು ಮಾಡಿದ್ರು ತೊಂಬತ್ನಾಲ್ಕನೇ ಇಸ್ವಿಯಲ್ಲಿ. ಅದನ್ನ ಮುಂದುವರೆದು ನೂರು ಅಂಗಡಿಗಳೇನಿತ್ತು, ನಾವು ಉಳಿದಂತ ಅಂಗಡಿಗಳನ್ನ ನಾನು ಎರಡು ಸಾವಿರದ ಎಂಟರಲ್ಲಿ ಎರಡೂವರೆ ಕೋಟಿ ಮಂಜೂರು ಮಾಡಿಸಿ ನಾವು ಉಳಿದಂತ ಅಂಗಡಿಗಳನ್ನ ಕಟ್ಟುವಂಥದ್ದು ಮಾಡಿ. ಸ್ಟೇಡಿಯಂಗೆ ಟ್ರ್ಯಾಕ್ ಇರಲಿಲ್ಲ, ನಿಮ್ಗೆ ಗೊತ್ತಿದೆ, ಮಳೆ ಬಂದ್ರೆ ನೀರು ನಿಲ್ತಾ ಇತ್ತು. ಪೆವಿಲಿಯನ್ ಯಾವ ರೀತಿ ಇತ್ತು ನಿಮ್ಗೆ ಗೊತ್ತಿದೆ. ಇವೆಲ್ಲ ನೆನಪು ಮಾಡ್ಕೋಬೇಕು. ಯಾಕಂದ್ರೆ ಕೆಲವರು ಮಾತಾಡೋದು ಶೈಲಿ ಹೆಂಗಿರತ್ತೆ ಅಂದ್ರೆ, ನಾವು ಇಲ್ಲಿ ಬರೀ ಅಕ್ರಮ ಆಸ್ತಿ ಮಾಡ್ಕೊಂಡೇ ಇಲ್ಲಿ ರಾಜಕಾರಣ ಮಾಡಿದ್ದೀವಿ ಎಪ್ಪತ್ತೆಂಬತ್ತು ವರ್ಷದಿಂದ, ಇನ್ನೇನು ಇಲ್ಲಿ ಅಭಿವೃದ್ಧಿಗಳು ಮಾಡಿಲ್ಲ ಅನ್ನೋ ರೀತಿಯಲ್ಲೇ ಪಾಪ ಅವರು ಅವ್ರ ಸತ್ಯ ಹರಿಶ್ಚಂದ್ರ ಮೊಮ್ಮಗನ ತರ ಅವ್ರು ಇಲ್ಲೇ ಹುಟ್ಟಿ ಬೆಳೆದು ಅವರ ಅಪ್ಪ, ಅವ್ರ ತಾತ, ಅವ್ರ ಮುತ್ತಾತ ಎಲ್ಲ ಇಲ್ಲೇ ಚಿಂತಾಮಣಿ ಬೆಳವಣಿಗೆ ಏಳಿಗೆಗೆ ಎಲ್ಲಾ ರೀತಿ ಪ್ರಯತ್ನ ಪಟ್ಟಂಗೆ ಅವ್ರು ಮಾತಾಡುವಂತ ಮಾತು ಶೈಲಿ ನಿಮ್ಗೆ ಗೊತ್ತಿದೆ. ಇಲ್ಲಿ ಯಾರಾದ್ರೂ ಡಿಪ್ಲೊಮಾ ಹೋಲ್ಡರ್ಸ್ ಇದ್ರೆ ಯಾವತ್ತಾಗಿದ್ದು ಚಿಂತಾಮಣಿಯಲ್ಲಿ ಡಿಪ್ಲೊಮಾ ಕಾಲೇಜ್ ಅಂತ, ಫಸ್ಟ್ ಗ್ರೇಡ್ ಕಾಲೇಜ್ ಯಾವಾಗ ಆಗಿತ್ತು, ಯಾರ ಕಾಲದಲ್ಲಿ ಆಯ್ತು ಎಲ್ಲ ಗೊತ್ತಿದೆ. ನನಗೆ ಆಶ್ಚರ್ಯ ಆಗುತ್ತೆ, ಅವ್ರು ಮಾತಾಡ್ತಾ ಇದ್ರೆ ಯಾರು ಅದಕ್ಕೆ ಉತ್ತರ ಕೊಡುವಂತ ಮಟ್ಟದಲ್ಲಿ ನಮ್ಮವ್ರು ಯಾರು ಉತ್ತರ ಕೊಡ್ತಾ ಇಲ್ಲ. ನಿಂದು ಯಾವ ಊರಪ್ಪ, ನಿನ್ಗೇನ್ ಗೊತ್ತು ಚಿಂತಾಮಣಿ ಚರಿತ್ರೆ ಅಂತ ವಾಪಸ್ಸು ಗಟ್ಟಿಯಾಗಿ ಬುದ್ಧಿವಂತರ ಹುಡುಗರು ಸಾಮಾಜಿಕ ಜಾಲತಾಣದಲ್ಲಿ ಉಗಿದ್ರೆ ಅವಾಗ ಬಾಯಿ ಮುಚ್ಕೊಳ್ತಾರೆ. ಇವತ್ತಿಗೂ ಬಾಯಿಗೆ ಬೀಗ ಹಾಕೋಕೆ ಅವ್ರಿಗೆ ಇನ್ನೂ ಆಗಿಲ್ಲ. ಈ ರೀತಿ ಪರಿಸ್ಥಿತಿಗಳಲ್ಲಿ ಹತ್ತು ವರ್ಷ ನಾನು ಸೋತಿದ್ದಂಥ ಸಂದರ್ಭದಲ್ಲಿ ನೀವು ನಂಬಲಿಕ್ಕೆ ಸಾಧ್ಯ ಇಲ್ಲ. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಸ್ಟೇಡಿಯಂ ಅಂಗಡಿಗಳ ಬಾಕಿ ಎಷ್ಟಪ್ಪ ಅಂದ್ರೆ ಒಂದು ಕೋಟಿ ಎಪ್ಪತ್ತೈದು ಲಕ್ಷ. ಎಷ್ಟು? ಒಂದು ಕೋಟಿ. ಬಾಡಿಗೆ ಎಷ್ಟಪ್ಪ ಪ್ರತಿ ತಿಂಗಳು ಅಂದ್ರೆ ಕೆಲವ್ರಿಗೆ ಎಂಟುನೂರು, ಕೆಲವರು ಸಾವಿರದ ಇನ್ನೂರು, ಕೆಲವರು ಸಾವಿರದ ಐನೂರು. ಎಲ್ಲರೂ ಬೇರೆಯವರಿಗೆ ಸಬ್ಲೀಸ್ ಕೊಟ್ಕೊಂಡಿದ್ದಾರೆ. ಬಹುತೇಕ ಎಂಟು ಸಾವಿರ, ಏಳು ಸಾವಿರ, ಹತ್ತು ಸಾವಿರ. ಹಂಗಾದ್ರೆ ನಿಮ್ಗೆ ಯಾರಿಗೂ ಅಂಗಡಿಗಳು ತಗೊಳೋ ಕೆಪಾಸಿಟಿ ಇರ್ಲಿಲ್ವಾ? ಹಂಗಾರೆ ನೀವು ಸಬ್ಲೀಸ್ ಕೊಟ್ಕೊಂಡ್ಬಿಟ್ಟು ಆರಾಮಾಗಿ ಮನೆಯಲ್ಲಿ ಇರ್ಬೋದಲ್ಲ, ತಿಂಗಳಿಗೆ ಆರಾಮಾಗಿ ಬಾಡಿಗೆ ಅವ್ರು ಯಾರಾದ್ರೂ ಕೊಟ್ಬಿಟ್ಟು ಬಾಡಿಗೆ ವಸೂಲಿ ಮಾಡಿರ್ಲಿಲ್ಲ ಹೇಳಿ ಬಾಡಿಗೆ ವಸೂಲಿ ಮಾಡೋಕ್ಕೆ ಬಹಳ ಪ್ರಯತ್ನ ಪಟ್ವಿ ಎರಡು ವರ್ಷದಿಂದ. ಕಡೆಗೆ ಈಗ ಒಂದು ಐದಾರು ತಿಂಗಳಿಂದ ಬಹಳ ಕಠಿಣವಾಗಿ ನಿರ್ಧಾರ ಮಾಡಿ ಬೀಗ ಹಾಕ್ಸ್ತಾ ಇದ್ದೀವಿ. ಈಗ ವಸೂಲಿ ಆಗಿ ಆಗಿ ಇನ್ನ ಮೂವತ್ತೇಳು ಮೂವತ್ತೆಂಟು ಲಕ್ಷ ಬಾಕಿ. ನಾನ್ ನಿಮ್ಗೆ ಹೇಳ್ತಾ ಇರೋಂಥ ವಿಚಾರ, ನಾನು ಈ ರೀತಿ ಕಠಿಣವಾಗಿ ನಿರ್ಧಾರ ತಗೊಂಡಿದ್ರೆ ವಸೂಲಿ ಆಗ್ತಿತ್ತ?
ಆಗ್ತಾ ಇಲ್ಲ.
ಯಾರ್ದು ಅದು ಜಾ ದುಡ್ಡು? ಯಾರಿಗೋಸ್ಕರ ಮಾಡ್ತಾ ಇದ್ದೀವಿ ನಾವು?
I D S M T ಅಂಗಡಿಗಳು ನೀವು ನೋಡಿದ್ರೆ, ನಮ್ಮ ತಂದೆಯವರು ತೊಂಬತ್ತೆರಡರಲ್ಲಿ ತೊಂಬತ್ಮೂರರಲ್ಲಿ ಶುರು ಮಾಡಿಸಿದ್ರು. ಎರಡ್ ಸಾವಿರದ ನಾಲ್ಕರಲ್ಲಿ ಆಜಾದ್ ಚೌಕಲ್ಲಿ ಭಾಷಣ ಮಾಡಿದಂಥ ಸಂದರ್ಭದಲ್ಲಿ, ಚುನಾವಣೆ ಸಂದರ್ಭದಲ್ಲಿ ಅದನ್ನ ಬೆಳಕಿಗೆ ತರ್ತೀನಿ, ಅದನ್ನ ಉಪಯೋಗಕ್ಕೆ ತರ್ತೀನಿ ಅಂತ ಹೇಳಿದೆ. ಬಹುಶಃ ನೀವೆಲ್ಲ ಬಸ್ ಸ್ಟ್ಯಾಂಡ್ಗೆ ಆ ಕಡೆ ಈ ಕಡೆ ಓಡಾಡಿದ್ರೆ ಗೊತ್ತಿರ್ತದೆ ನಿಮ್ ನನ್ನ ಹತ್ರ ಫೋಟೋಗಳು ವಿಡಿಯೋಗಳೆಲ್ಲ ಇದೆ. ಅಂಗಡಿಗಳು ನೆಲೆಸ್ತಾ ಇತ್ತಲ್ಲಿ, ಶಟ್ರುಗಳೆಲ್ಲ ಯೂರಿನ್ ಪಾಸ್ ಮಾಡಿ ಶಟ್ರುಗಳೆಲ್ಲ ಕರ್ಗೋಗಿತ್ತು, ಹೌದಾ ಇಲ್ವೋ? ಮೇಲೆ ಸ್ಟೀಲ್ ಎಲ್ಲ ಕಟ್ ಮಾಡಕ್ಕಿದ್ರು. ಅದಕ್ಕೆ ಒಂದು ಕಾರ್ಯರೂಪಕ್ಕೆ ತಂದು ಅದನ್ನ ಬಾಡಿಗೆ ಕೊಡುವಂಥದ್ದು ಮಾಡಿದ್ರು. ಅದರಿಂದ ಎಷ್ಟು ಜನಕ್ಕೆ ಬದುಕು ಕಟ್ಕೊಂಡಂಗಾಯ್ತು. ಸ್ಟೇಡಿಯಂ ಅಂಗಡಿಗಳಿಂದ ಎಷ್ಟು ಜನಕ್ಕೆ ಬ ಸುಮಾರು ನೂರ ತೊಂಬತ್ನಾಲ್ಕು ಅಂಗಡಿಗಳಿಂದ ಎಷ್ಟು ಜನಕ್ಕೆ ಬದುಕು ಕಟ್ಕೊಳಕ್ಕಾಯ್ತು. ತಗೊಂಡಿರೋ ಅಂಗಡಿನ ಬಾಡಿಗೆ ಕೊಡ್ಲಿಲ್ಲ ಅಂದ್ರೆ ಯಾರು ನಾವು ಸುಮ್ಮನೆ ಇರೋಕ್ಕಾಗತ್ತಾ? ಯೋಚನೆ ಮಾಡಿ. ನಾನು ಅವತ್ತೇ ಪ್ಲಾನ್ ಮಾಡಿದ್ದೆ, ಸ್ಟೇಡಿಯಂ ಪಕ್ಕದಲ್ಲಿ ಡಿ ಸಿ ಸಿ ಬ್ಯಾಂಕ್ ಜಾಗ ಇದೆ, ನಾಳೆ ಇಲ್ಲೊಂದು ಇಂಡೋರ್ ಸ್ಪೋರ್ಟ್ಸ್ ಕಾಂಪ್ಲೆಕ್ಸ್ ಮಾಡೋಣ, ಒಳ್ಳೆ ಬ್ಯಾಡ್ಮಿಂಟನ್ ಕೋರ್ಟ್ ಮಾಡೋಣ, indoor basketball volleyball court ಮಾಡೋಣ, ಸ್ಪೋರ್ಟ್ಸ್ ಹಾಸ್ಟೆಲ್ ಥರ ಮಾಡೋಣ, ಸಾಧ್ಯ ಆದರೆ ಟೆಂಪರೇಚರ್ ಕಂಟ್ರೋಲ್ ಸ್ವಿಮ್ಮಿಂಗ್ ಪೂಲ್ ಮಾಡೋಣ, ಈ ಥರ ಜಿಮ್ನಾಸ್ಟಿಕ್ಸ್ಗೆ ವ್ಯವಸ್ಥೆ ಮಾಡೋಣ, ಒಳ್ಳೆ ಜಿಮ್ ಮಾಡೋಣ.
पकड़ देना क्या? दे पकड़ देता हूँ।
ಇವೆಲ್ಲ ಕನಸು ಕಟ್ಕೊಂಡು ನಾನು ಯಡಿಯೂರಪ್ಪನವ್ರ ಸರ್ಕಾರ ಇದ್ದಾಗ ಅದನ್ನ ಯುವಜನ ಸೇವಾ ಇಲಾಖೆಗೆ ಕೊಡಿ ಅಂತ ಕೇಳಿದೆ. ಎಲ್ಲ ಅದನ್ನ ಮೂವ್ ಮಾಡಿದ್ದೆ. ಸರ್ಕಾರದಲ್ಲಿ ಒಂದು ಆದೇಶ ಮಾಡಿದ್ರು, ನೀವು ಈ ತರ ಜನರಲ್ ಬಾಡಿ ಮಾಡಿ ಮಾಡಿ ಅಂತ. ಅದ್ರ ಮೇಲೆ ಪಾಪ ಯಾರು ಹೆಸರು ಹೇಳಕ್ ಹೋಗಲ್ಲ. ಒಬ್ರು ಅವ್ರು ಯಾರೋ ಪುಟ್ಟಸ್ವಾಮಿ ಅವರು ಅಂತ ಈಗ ಪಾಪ ಗುರುಗಳಾಗಿದ್ದಾರೆ ಅವರು, ನಮ್ಮ ಈ ಸಮಾಜದವರು, ನಮ್ಮ ಗಾಣಿಗ ಸಮಾಜದವರು ಗುರುಗಳಾಗಿದ್ದಾರೆ. ನಾನು ಅವ್ರ ಬಗ್ಗೆ ವೈಯಕ್ತಿಕವಾಗಿ ಏನು ಹೇಳಕ್ ಹೋಗೋದಿಲ್ಲ. ಅವ್ರು ಮಂತ್ರಿ ಇದ್ದಂಥ ಸಂದರ್ಭದಲ್ಲಿ ಅವ್ರಿಗೋಗಿ ಅವ್ರಿಗೋಗಿ ಸುಧಾಕರ್ ಅವ್ರಿಗೆ ಜಾಗ ಲಪ್ಟಾಯಿಸಕ್ ಮಾಡ್ತಾವ್ರೆ ಅಂತ ಹೇಳ್ತಾರೆ. ನಾನ್ ಕೇಳಿದ್ದು ಯುವಜನ ಸೇವಾ ಇಲಾಖೆಗೆ. ಈ ರೀತಿ ಆಯ್ತು. ಆಗ ಅದು ಆಗ್ಲೇ ನಿಂತೋಯ್ತು. ಸದಾನಂದ ಗೌಡರು ಮುಖ್ಯಮಂತ್ರಿ ಆದ್ರು, ಜಗದೀಶ್ ಶೆಟ್ಟರು ಬಂದ್ರು, ಯಾರು ಅದಕ್ಕೆ ಅವಕಾಶ ಮಾಡಲಿಲ್ಲ, ನಮ್ಗೆ ಸಹಕಾರ ಕೊಡ್ಲಿಲ್ಲ ಅಧಿಕಾರಿಗಳು. ಇಲ್ಲೊಬ್ರು ಬಿಜೆಪಿ ನಾಯಕರು ಒಬ್ರು ಇದ್ರು, ಹೆಸರು ಹೇಳಕ್ ಹೋಗಲ್ಲ, ನಿಮ್ಗೆ ಗೊತ್ತಿದೆ ಯಾರು ಅಂತ ಇಲ್ಲಿ. ಆ ನಾಯಕರು ಹೋಗಿ ಅಲ್ಲೆಲ್ಲ ಅಪಪ್ರಚಾರ ನಮ್ಗೆ ಅವ್ರು ಅವ್ರ ಸಮುದಾಯದಕ್ಕೇನೋ ಇದು ತಗೋಬೇಕು ಅಂತ ಹೊಂಚಾಕಿದ್ರು ಸೊಸೈಟಿ. ಅವ್ರನ್ನ ಇದನ್ನ ಅಪಪ್ರಚಾರ ಮಾಡಿದ್ರು. ನಾನು ಹೆಸರು ಹೇಳಕ್ ಹೋಗಲ್ಲ, ಕೆಲವ್ರಿಗೆ ಅರ್ಥ ಆಗಿದೆ. ಈಗ ಪಾಪ ಅವ್ರು ಎಲ್ಲೂ ಇದ್ದಾರೆ, ಎಲ್ಲೂ ಇದ್ದಾರೆ ಆಗಿದ್ದಾರೆ, ಆಯ್ತಾ? ಈ ತರ ರಪ ಐದೂವರೆ ಆರು ಕೋಟಿ ರೂಪಾಯಿ ದುಡ್ಡಿದೆ ಮುನ್ಸಿಪಾಲ್ಟಿಯಲ್ಲಿ. ನಾನು ಮಂತ್ರಿ ಆದಂತ ಸಂದರ್ಭದಲ್ಲಿ ಅವ್ರು ಯಾರೋ ಗುರುದೇವ ಗುರುದತ್ತ ಯಾರೋ ಗುರು ಯಾರೋ ಗುರು ರಾಘವೇಂದ್ರ ಅಂತಿದ್ರು, ರಾಘವೇಂದ್ರ ಗುರು ಅಂತ ಎಂಟು ಸಾವಿರ ರೂಪಾಯಿ ಬಿಟ್ಟು ಹೋಗಿದ್ರು. ಎಷ್ಟು? ಎಂಟು ಸಾವಿರ ರೂಪಾಯಿ ಅಕೌಂಟ್ ಅಲ್ಲಿ ಬಿಟ್ಟು ಹೋಗಿದ್ರು. ಇವತ್ತು ಆರೂವರೆ ಏಳು ಕೋಟಿ ರೂಪಾಯಿ ಇವತ್ತು ಮುನ್ಸಿಪಾಲ್ಟಿ ಅಕೌಂಟ್ ಅಲ್ಲಿ ದುಡ್ಡಿದೆ. ಇಡೀ ಜಿಲ್ಲೆಯಲ್ಲಿ ಯಾವ ಮುನ್ಸಿಪಾಲ್ಟಿಲಿ ಇಷ್ಟು ದುಡ್ಡಿಲ್ಲ.
ಈ ತರ ಹೆಂಗೆ ಬದಲಾವಣೆ ಆಯ್ತು? ನಾನು ಯಾಕೆ ಇದೆಲ್ಲ ಹೇಳ್ಕೊಂಡು ಬಂದೆ ಅಂದ್ರೆ, ಇನ್ನು ಹೇಳ್ಕೊಳ್ಳೋದು ಬಹಳಷ್ಟಿದೆ, ಈಗ ಸಮಯ ಜಾಸ್ತಿ ಆಗಿದೆ. ನಾವು ಕೆಲವು ಸಂದರ್ಭದಲ್ಲಿ ಕಠಿಣವಾದಂಥ ತೀರ್ಮಾನ ಮಾಡಬೇಕಾಗತ್ತೆ. ಈಗ ರಸ್ತೆ, ಬೆಂಗಳೂರು ರಸ್ತೆ ಒಂದು ನಾನು ಬಹಳ ದಿನಗಳ ಕನಸೋದು. ನಾನು ಅವಾಗ ಸೋತ್ಬಿಟ್ಟೆ, ಕೆ ಶಿಪ್ಪಲ್ಲಿ ಮಾಡ್ಸೋಣ ಅಂತ ಪ್ಲಾನ್ ಮಾಡಿದ್ದೆ. ಸೋತ್ಬಿಟ್ಟಿದ್ದಕ್ಕೆ ಅಧಿಕಾರಿಗಳು ಸಹಕಾರ ಕೊಡ್ಲಿಲ್ಲ. ಗೊತ್ತಿದೆ ನಿಮಗೆ ಯಾರು ಸಹಕಾರ ಕೊಡ್ತೀರಾ ಮಾಡ್ತಾ ಇದ್ರು ಅಂತ. ಒಂದಿನ ಅಧಿಕಾರಿಗಳನ್ನ ನಾನು ಸೋತ ಕರ್ಕೊಂಡ್ ಬಂದ್ರೆ ಅವ್ರ ಮೇಲೆ ಗಲಾಟೆ ಮಾಡಿದ್ರೆ, ಏನ್ರಿ ಎಕ್ಸ್ ಎಮ್ ಎಲ್ ಎ ಕದ್ರೆ ಹೋಗ್ತೀರಾ ಅಂತ. ನಾನು ಹೇಳಿದೆ ಆಫೀಸರ್ಸ್ಗೆ, ನನಗೂ ದೇವ್ರ ಮುಂದೆ ಅವಕಾಶ ಕೊಡ್ತಾನೆ, ಅವತ್ತು ನಾನು ಮಾಡ್ತೀನಿ, ನನ್ನ ಕನಸೇನಿದೆ ಅದು ಮಾಡೇ ಮಾಡ್ತೀನಿ ಅಂತ. ಈಗ ಆಸ್ಪತ್ರೆ ಉನ್ನತೀಕರಣ ಆಗ್ಬೇಕು. ಆಸ್ಪತ್ರೆ ಇವತ್ತು ಸ್ವಾಮೀಜಿಯವ್ರು ನೋಡಕ್ ಬಂದ್ರು, ಅವ್ರಿಗೆ ಆಶ್ಚರ್ಯ ಆಯ್ತು, ಇಷ್ಟು ಪೇಷಂಟ್ ಇದ್ದಾರೆ ಅಲ್ಲಿ. ಅದೇ ಅಲ್ಲಿ ಇರ್ತಕ್ಕಂಥ ವ್ಯವಸ್ಥೆನ ನಾವು ಒಂದು ಕಾರ್ಪೊರೇಟ್ ಆಸ್ಪತ್ರೆ ರೀತಿಯಲ್ಲಿ ಮಾಡಿದ್ರೆ ಮುಂದೆ ಬಹುಶಃ ಯಾರು ಖಾಸಗಿ ಆಸ್ಪತ್ರೆಗೆ ಹೋಗೋದಿಲ್ಲ. ಯಾರಾದ್ರೂ ಡಾಕ್ಟರ್ಗೆ ಇದ್ರೆ, ಮಕ್ಕಳಿದ್ರೆ ದಯವಿಟ್ಟು ನಮ್ಗೆ ಬೈಕೋಬೇಡ್ರಿ. ಯಾಕಂದ್ರೆ ಇವತ್ತು ವೈದ್ಯಕೀಯ ಒಂದು ಸೌಲಭ್ಯ ಇದೆಯಲ್ಲ, ಇವತ್ತು ಕಣ್ಣಲ್ಲಿ ರಕ್ತ ಬರ್ತದೆ, ಕೆಲವು ಸಂದರ್ಭದಲ್ಲಿ ನೀರೆಲ್ಲ ಬರೋದು, ರಕ್ತ ಬರ್ತದೆ. ಆ ರೀತಿ ಕಷ್ಟದ ಪರಿಸ್ಥಿತಿಗಳಲ್ಲಿ ಇವತ್ತು ಜನ ಸಿಕ್ಕಾಕೊಳ್ತಾ ಇದ್ದಾರೆ. ಅದರಿಂದ ನಮ್ಮ ಕ್ಷೇತ್ರದ ನಮ್ಮ ಸುತ್ತಲೂ ತಾಲೂಕುಗಳ ಜನಕ್ಕೆ ಒಂದು ಮುಕ್ತಿ ಸಿಗ್ಬೇಕು, ಒಳ್ಳೆ ವೈದ್ಯಕೀಯ ಸೌಲಭ್ಯ ಕೊಡುವಂತ ಒಂದು ವ್ಯವಸ್ಥೆ ಆಗ್ಬೇಕು ಅಂತ ಏನೇನೋ ಪ್ರಯತ್ನಗಳು ಮಾಡ್ತಾ ಇದ್ದೀವಿ. ಅದರಿಂದ ಮುಂದೆ ನೋಡೋಣ, ಎಲ್ಲ ದೇವರ ಆಶೀರ್ವಾದ, ದೇವರೆಲ್ಲರ ಸಹಕಾರ ಇದ್ರೆ ಒಳ್ಳೆ ಸಿಹಿ ಸುದ್ದಿಯನ್ನು ಮುಂದಿನ ದಿವಸಗಳಲ್ಲಿ ಕೊಡುವಂತ ಪ್ರಯತ್ನ ಮಾಡ್ತೀವಿ. ಮೊನ್ನೆ ಹೊಸದಾಗಾಯ್ತು, ಅವತ್ತು ನಾನು ಅವತ್ತು ಶ್ರೀನಿವಾಸ ಕಲ್ಯಾಣ ಮಂಟಪ ಎಲ್ಲ ಇತ್ತಲ್ಲ, ಅಲ್ಲಿ ಹೋದಾಗ ಕೇಳಿದ್ರು, ಅದಕ್ಕೂ ಹತ್ತು ಲಕ್ಷ ರೂಪಾಯಿ ಕೊಡ್ಸಿದ್ದೀನಿ. ಅದು ಎಷ್ಟು ಜನಕ್ಕೆ ಮಾಹಿತಿ ಹತ್ತು ಹತ್ತು ಲಕ್ಷ ರೂಪಾಯಿ ಹತ್ತು ಲಕ್ಷ ರೂಪಾಯಿ ಅದಕ್ಕೂ ಕೊಡ್ಸಿದ್ದೀನಿ. ಕೈವಾರ ನಮ್ಮ ಅಮರನಾರಾಯಣ ಸ್ವಾಮಿ ದೇವಸ್ಥಾನಕ್ಕೆ ಇಪ್ಪತ್ತು ಲಕ್ಷ ಕೊಡ್ಸಿದ್ದೀನಿ. ಇಲ್ಲಿ ವೀರನಾರಾಯಣ ಸ್ವಾಮಿ ದೇವಸ್ಥಾನ ಹೆಗ್ಗುಕೋಟೆ ಅಲ್ಲಿ ಇಪ್ಪತ್ತು ಲಕ್ಷ ಕೊಡ್ಸಿದ್ದೀವಿ. ಯಾ ಇಲ್ಲ ಇಲ್ಲ ಇನ್ನು ಸುಮಾರು ಹಳ್ಳಿಗಳಿಗೆ ಒಟ್ಟು ಮೂರು ಕೋಟಿ ಅರವತ್ತೈದು ಲಕ್ಷ ನಾನು ಮೊನ್ನೆ ಮುಖ್ಯಮಂತ್ರಿಗಳ ವಿಶೇಷ ಅನುದಾನದಲ್ಲಿ ತಾಲೂಕಿನಲ್ಲಿ ಇರ್ತಕ್ಕಂಥ ದೇವಸ್ಥಾನಗಳಿಗೆಲ್ಲ ಕೊಡ್ಸಿದ್ದೀನಿ. ಅದರಿಂದ ಇವರು ಪಾಪ ಯಾರೋ ಪಾಪ ನಿನ್ನೆ ನಾಗನಾಥೇಶ್ವರ ದೇವಸ್ಥಾನದ ವಿಚಾರ ಹೇಳ್ತಾ ಇದ್ರು. ನಾಗನಾಥೇಶ್ವರ ದೇವಸ್ಥಾನದ ವಿಚಾರಕ್ಕೆ ಅವರೇ ಕಾರಣಕರ್ತರು. ಇವತ್ತೇನು ಸಮಸ್ಯೆ ಆಗಿದೆ ಅದಕ್ಕೆ ಅವರೇ ಹೊಣೆಗಾರರು. ಯಾವುದೇ ಮುಜರಾಯಿ ದೇವಸ್ಥಾನ ನೀವು ಮಾಡಬೇಕಾದ್ರೆ ಅನುಮತಿ ತಗೋಬೇಕು. ಏನೇ ನೀವು ದೇವರ ಮೂಲ ವಿಗ್ರಹ ನೀವು ಕದಿಸ್ಬೇಕಾದ್ರೆ ಅದು ಆಗಮಿಕರು ಶಾಸ್ತ್ರೋಕ್ತವಾಗಿ ತಿಳ್ಕೊಂಡು ಮಾಡಬೇಕು. ಅವರು ಇದೆಲ್ಲವನ್ನ ನಿರ್ಲಕ್ಷ್ಯ ಮಾಡಿ ಯಾರು ಖಜಾಂಚಿ ಆಗಿರ್ತಾರೆ, ಅಕೌಂಟಲ್ಲಿ ಒಂದು ರೂಪಾಯಿ ಹಾಕ್ತೀರಾ, ಯಾರೋ ದುಡ್ಡು ಕೊಟ್ಟರೋ ಏನೋ ನೇರವಾಗಿ ಅವರೇ ಅದನ್ನ ಖರ್ಚು ವೆಚ್ಚಗಳು ಯಾವುದು ಇಲ್ಲ, ಏನ್ ಖರ್ಚಾಗಿದೆ, ಎಷ್ಟು ಬಂದಿದೆ ಹೋಗಿದೆ ಅನ್ನೋದು ಮಾಹಿತಿ ಇಲ್ಲ. ಅಕೌಂಟಲ್ಲಿ ಝೀರೋ ಬ್ಯಾಲೆನ್ಸು. ದೇವರ ಮೂರ್ತಿಯನ್ನ ಕೆಳಗೆ ಬಿಟ್ಬಿಟ್ಟು ಇದನ್ನ ಎತ್ತರ ಮಾಡ್ಬಿಟ್ಟಿದ್ದಾರೆ. ಇದಕ್ಕೆ ಕೆಲವರು ವಿರೋಧ ಮಾಡಿದಾಗ ಮುಜರಾಯಿ ಇಲಾಖೆಯವರು ಬಂದು, ಆಗಮಿಕ ಇವರು ಬಂದು ಅವರು ಇನ್ಸ್ಪೆಕ್ಷನ್ ಮಾಡಿ ಇದು ಟೋಟಲಿ ಇದು ತಪ್ಪು, ಹಿಂದೂ ಇದಕ್ಕೆ ತಪ್ಪು ಮಾಡಿದ್ದಾರೆ ಅಂತೇಳಿ ಅವರ ಹೇಳಿದ ಮೇಲೆ ಅದನ್ನ ಇದು ಮಾಡುವಂಥದ್ದಾಗಿದೆ. ಮತ್ತು ಹೊಸ ಕಮಿಟಿ, ಸರ್ಕಾರ ಬದಲಾದ್ಮೇಲೆ ಕಮಿಟಿ ಬದಲಾಗುತ್ತೆ. ನಾವು ನಮ್ಮ ಒಂದು ಹೊಸ ಕಮಿಟಿ ಮಾಡಿದ ಮೇಲೆ ಅಲ್ಲಿ ಅದೇನು ಬದಲಾವಣೆಗಳು ಮಾಡಬೇಕು ಅಂತಕ್ಕಂಥ ಒಂದಕ್ಕೆ ಪ್ರಯತ್ನ ಮಾಡಿದ್ಮೇಲೆ, ಮತ್ತು ಇಲ್ಲಿ ಇದು ಕಟ್ಟಿದ್ದಾರೆ, ದೇವಸ್ಥಾನ ಕಟ್ಟಿರುವಂಥದ್ದು ಕೂಡ ಕೆಲವು ಆಯಗಳು ತಪ್ಪು ಮಾಡಿದಾರಂತೆ, ಮೇಲೆ ಬರುವಂಥದ್ದನ್ನ ಕೆಳಗಿಟ್ಟಿದಾರಂತೆ, ಕಲ್ಲು ಏನು ಕಟ್ ಮಾಡಿ ಇಟ್ಟಿದಾರಲ್ಲ, ಏನು ಡಿಸೈನ್ ಮಾಡಿ ಅದು ಕೂಡ ತಪ್ಪು ಮಾಡಿದ್ದಾರೆ. ಇವೆಲ್ಲ ಕೆಲವು ತಪ್ಪುಗಳು ಮಾಡಿದ್ದಾರೆ ಅಂತ ಹೇಳಾಯ್ತು. ಈಗ ಅದು ಕೋರ್ಟಲ್ಲಿ ಅವರೇ ಹೋಗಿ ಸ್ಟೇ ತಗೊಂಡಿದ್ದಾರೆ. ಈಗ ಕೋರ್ಟಲ್ಲಿ ಹೋಗಿ ಅವರೇ ಹೋಗಿ ಸ್ಟೇ ತಗೊಂಡಿದ್ದಾರೆ. ಅದನ್ನ ಸ್ಟೇ ವೆಕೇಟ್ ಮಾಡಿಸುವಂತ ಪ್ರಯತ್ನ ಮಾಡ್ತಾ ಇದ್ದೀವಿ. ಅದ್ರ ಬಗ್ಗೆ ಪಾಪ ಕೂಡ ಅವರು ಚಿಂತಾಮಣಿಯ ಜನ ಅಮಾಯಕರು ಮುಗ್ಧರಿದ್ದಾರೆ ಅಂತೇಳಿ ಅದನ್ನ ನಮ್ಮ ಮೇಲೆ ಹೇಳಕ್ ಬರ್ತಾರೆ. ನಿಮಗೆ ಗೊತ್ತಿದೆ, ಈಗ ಇಷ್ಟೆಲ್ಲ ದುಡ್ಡು ನಾವು ಕೊಡಿಸ್ತಾ ಇದ್ದೀವಿ. ಇವತ್ತು ನಾವು ನಮ್ಮ ತಂದೆಯವರು ಇಡೀ ಒಂದು ಮೂವತ್ತು ವರ್ಷ ಆ ಕೈಲಾಸಗಿರಿಯಲ್ಲಿ ಏನ್ ಮಾಡಿದ್ದಾರೆ ಅಂತಕ್ಕಂಥದ್ದು ಗೊತ್ತಿದೆ. ಅದ್ರ ಮೇಲೆ ಇವ್ರು ಯಾವ ರೀತಿ ಗದಾ ಪ್ರಹಾರ ಮಾಡ್ತಾ ಇದ್ದಾರೆ, ಏನೆಲ್ಲ ಪ್ರಯತ್ನಗಳು ಮಾಡ್ತಾ ಇದ್ದಾರೆ ನಮಗೆ ಗೊತ್ತಿದೆ. ಏನೆಲ್ಲ ಪ್ರಯತ್ನಗಳು ಏನೆಲ್ಲ ಮಾಡ್ತಾ ಇದ್ದಾರೆ ಅನ್ನೋದು ನಿಮಗೆ ಗೊತ್ತಿದೆ. ಅದರಿಂದ ಇವತ್ತು ಜನ ತಿಳುವಳಿಕೆ ಬುದ್ಧಿವಂತರಿದ್ದಾರೆ. ಇವತ್ತು ಯಾರು ಏನಕ್ಕೆ ಮಾಡ್ತಾ ಇದ್ದಾರೆ, ಯಾವ ಕೆಲಸಗಳು ಯಾವ ಉದ್ದೇಶದಿಂದ ಮಾಡ್ತಾ ಇದ್ದಾರೆ, ಅದರ ಸದುದ್ದೇಶ ಇದೆಯಾ ದುರುದ್ದೇಶ ಇದೆಯಾ ಅಂತಕ್ಕಂಥದ್ದು ಸಾರ್ವಜನಿಕರು ಅರ್ಥ ಮಾಡ್ಕೊಳ್ಳುವಂಥ ಶಕ್ತಿ ಇವತ್ತು ದೇವರು ಎಲ್ಲರಿಗೂ ಕೊಟ್ಟಿದ್ದಾರೆ. ಅದರಿಂದ ಪಾಪ ಅವರು ಏನೋ ಅವರೇ ಬುದ್ಧಿವಂತರು, ಇಲ್ಲೆಲ್ಲ ದಡ್ಡರು ಅಂತಕ್ಕಂಥ ಭಾವನೆಯಲ್ಲಿ ಚಿಂತಾಮಣಿ ರಾಜಕಾರಣ ಯಾವಾಗಲೂ ನಾವು ಹಿಂಗೆ ಮಾಡ್ಬೋದು, ಹೆಂಗೆ ಯಾಮಾರಿಸ್ಬೋದು ಅನ್ನುವಂಥ ನಿಟ್ಟಿನಲ್ಲಿ ಪ್ರಯತ್ನಗಳು ಮಾಡ್ತಾ ಇದ್ದಾರೆ. ಬಹುಶಃ ಆಗ್ತಾ ಇರ್ತಕ್ಕಂಥ ಕೆಲಸಗಳು ನಮ್ಮ ಬದ್ಧತೆ ಮತ್ತು ನಮ್ಮ ಪ್ರಾರ್ಥಿಸ್ತೀರಾ ಅಂತಕ್ಕಂಥದ್ದು ನನ್ನ ವಿಶ್ವಾಸ. ಅದರಿಂದ ಇವತ್ತು ತಾವೆಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದಿದ್ದೀರಾ. ತಮ್ಗೆಲ್ರಿಗೂ ಮತ್ತೆ ನನ್ನ ಹೃದಯಪೂರ್ವಕವಾದಂಥ ಧನ್ಯವಾದಗಳು ತಿಳಿಸಿ ನಾನು ಮಾತು ಮುಗಿಸ್ತೇನೆ.
ಅಣ್ಣ ಅಣ್ಣ ಮೊಬೈಲ್
ಲೋ ಮುಂದೆ ನೋ ಲೋ ರಾಜಣ್ಣ, ಲೋ ರಾಜಣ್ಣ, ಅಯ್ಯೋ
ಎಲ್ಲ ಬರ್ತಾರೆ ಪಾಪ. ಅಣ್ಣ ಅಣ್ಣ ಬರಬೇಡ ಇರೋಣ. ಅಣ್ಣ ಅಣ್ಣ ತಲೆ ನಾವು ಶಿರಸಣ.
ನೋ ನೋ ನೋ, ಅಯ್ಯಯ್ಯ, ఏమన్నా అట్లా? నో, ఈ చెయ్యి తిప్పునా?
ಸುಧಾಕರ್ಗೆ, ಸುಧಾಕರ್ಗೆ, ಉನ್ನತ ಶಿಕ್ಷಣ ಮಂತ್ರಿಗೆ.
ಆಯ್ತು ಆಯ್ತು ಇರೋಣ.